ಕ ಕ ಅಕ್ಷರದ ಕಾಗುಣಿತಾಕ್ಷರಗಳು. ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ, ಖ. ಖ ಅಕ್ಷರದ ಕಾಗುಣಿತಾಕ್ಷರಗಳು. ಖ, ಖಾ, ಖಿ, ಖೀ, ಖು, ಖೂ, ಕೃ, ಖೆ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ, ಗ. ಗ ಅಕ್ಷರದ ಕಾಗುಣಿತಾಕ್ಷರಗಳು. ಗ, ಗಾ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ, ಘ. ಘ ಅಕ್ಷರದ ಕಾಗುಣಿತಾಕ್ಷರಗಳು. ಘ, ಘಾ, ಘಿ, ಘೀ, ಘು, ಘೂ, ಘೃ, ಘೆ, ಘೇ, ಘೈ, ಘೋ, ಘೋ, ಘೌ, ಘಂ, ಗಹ, ಜ್ಞ. ಜ್ಞ ಅಕ್ಷರದ ಕಾಗುಣಿತಾಕ್ಷರಗಳು. ಜ್ಞ, ಜ್ಞಾ, ಜ್ಞಿ, ಜ್ಞೀ, ಜ್ಞು, ಜ್ಞೂ, ಜ್ಞೃ, ಜ್ಞೆ, ಜ್ಞೇ, ಜ್ಞೈ, ಜ್ಞೋ, ಜ್ಞೋ, ಜ್ಞೌ, ಜ್ಞಂ, ಜ್ಞಃ, ಚ ಚ ಅಕ್ಷರದ ಕಾಗುಣಿತಾಕ್ಷರಗಳು. ಚ, ಚಾ, ಚಿ, ಚೀ, ಛು, ಛೂ, ಛೃ, ಛೇ, ಛೇ, ಛೈ, ಛೋ, ಛೋ, ಛೌ, ಛಂ, ಚಹ, ಛ. ಛ ಅಕ್ಷರದ ಕಾಗುಣಿತಾಕ್ಷರಗಳು. ಛ, ಛಾ, ಛಿ, ಛೀ, ಛು, ಛೂ, ಛೃ, ಛೇ, ಛೇ, ಛೈ, ಛೋ, ಛೋ, ಛೌ, ಛಂ, ಛಹ, ಜ. ಜ ಅಕ್ಷರದ ಕಾಗುಣಿತಾಕ್ಷರಗಳು. ಜ, ಜಾ, ಜಿ, ಜೀ, ಜು, ಜೂ, ಜೃ, ಜೆ, ಜೇ, ಜೈ, ಜೋ, ಜೋ, ಜೌ, ಜಂ, ಜಹ, ಝ. ಝ ಅಕ್ಷರದ ಕಾಗುಣಿತಾಕ್ಷರಗಳು. ಝ, ಝಾ, ಝಿ, ಝೀ, ಝು, ಝೂ, ಝೃ, ಝೆ, ಝೇ, ಝೈ, ಝೋ, ಝೋ, ಝೌ, ಝಂ, ಜಹ. ಇನ್ಯ. ಇನ್ಯ ಅಕ್ಷರದ ಕಾಗುಣಿತಾಕ್ಷರಗಳು. ಇನ್ಯ, ಇನ್ಯಾ, ಇನ್ಯಿ, ಇನ್ಯೀ, ಇನ್ಯು, ಇನ್ಯೂ, ಇನ್ರು, ಇನ್ಯೇ, ಇನ್ಯೇ, ಇನ್ಯೈ, ಇನ್ಯೋ, ಇನ್ಯೋ, ಇನ್ಯೌ, ಇನ್ಯಂ, ಇನ್ಯಃ. ಟ. ಟ ಅಕ್ಷರದ ಕಾಗುಣಿತಾಕ್ಷರಗಳು. ಟ, ಟಾ, ಟಿ, ಟೀ, ಟು, ಟೂ, ಟ್ರು, ಟೇ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ. ಠ. ಠ ಅಕ್ಷರದ ಕಾಗುಣಿತಾಕ್ಷರಗಳು. ಠ, ಠ, ಠಿ, ಠೀ, ಠು, ಠೂ, ಟ್ರು, ಠೇ, ಠೇ, ಠೈ, ಠೋ, ಠೋ, ಠೌ, ಠಂ, ಟಹ. ಡ. ಡ ಅಕ್ಷರದ ಕಾಗುಣಿತಾಕ್ಷರಗಳು. ಡ, ಡಾ, D, D, do, do, ಡ್ರು, day, day, dye, ಡೋ, ಡೋ, ಡೌ, ಡಂ, ಡಹ. ಢ. ಢ ಅಕ್ಷರದ ಕಾಗುಣಿತಾಕ್ಷರಗಳು. ಢ, ಢ, ಢಿ, ಢೀ, ಢು, ಢೂ, ಡ್ರು, ಢೇ, ಢೇ, ಢೈ, ಢೋ, ಢೋ, ಢೌ, ಢಂ, ಡಹ. ಣ. ಣ ಅಕ್ಷರದ ಕಾಗುಣಿತಾಕ್ಷರಗಳು. ಣ, ಣ, ಣಿ, ಣೀ, ಣು, ಣೂ, ನೃ, ಣೆ, ಣೇ, ನೈ, ಣೋ, ನೋ, ಣೌ, ಣಂ, ನಹ. ತ. ತ ಅಕ್ಷರದ ಕಾಗುಣಿತಾಕ್ಷರಗಳು. ತ, ತಾ, ತಿ, ತೀ, ತು, ಥೂ, ತೃ, ತೇ, ತೇ, ತೈ, ತೋ, ತೋ, ತೌ, ತಂ, ತಹ. ಥ. ಥ ಅಕ್ಷರದ ಕಾಗುಣಿತಾಕ್ಷರಗಳು. ಥ, ಥಾ, ಥಿ, ಥೀ, ಥು, ಥೂ, ಥೃ, ಥೇ, ಥೇ, ಥೈ, ಥೋ, ಥೋ, ಥೌ, ಥಂ, ತಹ. The. The ಅಕ್ಷರದ ಕಾಗುಣಿತಾಕ್ಷರಗಳು. The, ದಾ, the, ದೀ, ದು, ದೂ, ದೃ, they, they, ದೈ, ದೋ, ದೋ, ದೌ, ದಂ, ದಹ. ಧ. ಧ ಅಕ್ಷರದ ಕಾಗುಣಿತಾಕ್ಷರಗಳು. ಧ, ಧಾ, ಧಿ, ಧೀ, ಧು, ಧೂ, ಧೃ, ಧೇ, ಧೇ, ಧೈ, ಧೋ, ಧೋ, ಧೌ, ಧಂ, ದಹ. ನ. ನ ಅಕ್ಷರದ ಕಾಗುಣಿತಾಕ್ಷರಗಳು. ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ, ನೋ, now, ನಂ, ನಹ. ಪ. ಪ ಅಕ್ಷರದ ಕಾಗುಣಿತಾಕ್ಷರಗಳು. ಪ, ಪಾ, ಪಿ ಪೀ ಪು ಪೂ ಪೃ ಪೇ ಪೇ ಪೈ ಪೋ ಪೋ ಪೌ ಪಂ ಪಹ ಫ. ಫ ಅಕ್ಷರದ ಕಾಗುಣಿತಾಕ್ಷರಗಳು. ಫ ಫಾ ಫಿ ಫೀ ಫು ಫೂ ಫ್ರು ಫೇ ಫೇ ಫೈ ಫೋ ಫೋ ಫೌ ಫಂ ಫಹ. ಬ. ಬ ಅಕ್ಷರದ ಕಾಗುಣಿತಾಕ್ಷರಗಳು. ಬ ಬಾ ಬಿ ಬೀ ಬು ಬೂ ಮೃ ಬೆ ಬೇ ಬೈ ಬೋ ಬೋ ಬೌ ಬಂ ಬಹ ಭ. ಭ ಅಕ್ಷರದ ಕಾಗುಣಿತಾಕ್ಷರಗಳು. ಭ ಭಾ ಭಿ ಭೀ ಭೂ ಭೂ ಭ್ರೂ ಭೇ ಭೇ ಭೈ ಭೋ ಭೋ ಭೌ ಭಂ ಬಹ ಮ. ಮ ಅಕ್ಷರದ ಗುಣಿತಾಕ್ಷರಗಳು. ಮ ಮಾ ಮಿ ಮೀ ಮು ಮೂ ಮೃ ಮೇ ಮೇ ಮೈ ಮೋ ಮೋ ಮೌ ಮಂ ಮಹ. ಯ ಯ ಅಕ್ಷರದ ಕಾಗುಣಿತಾಕ್ಷರಗಳು. ಯ ಯಾ ಇ ಈ ಯು ಯೂ ರು ಎ ಏ ಯೈ ಯೋ ಯೋ ಯೌ ಯಂ ಯಹ. ರ ರ ಅಕ್ಷರದ ಕಾಗುಣಿತಾಕ್ಷರಗಳು. ರ ರಾ ರಿ ರೀ ರು ರೂ ರು ರೇ ರೇ ರೈ ರೋ ರೋ ರೌ ರಂ ರಹ. ಲ ಲ ಅಕ್ಷರದ ಕಾಗುಣಿತಾಕ್ಷರಗಳು. ಲ ಲಾ ಲಿ ಲೀ ಲು ಲೂ ರು ಲೇ ಲೇ ಲೈ ಲೋ ಲೋ ಲೌ ಲಂ ಲಹ. ವಾ ವಾ ಅಕ್ಷರದ ಕಾಗುಣಿತಾಕ್ಷರಗಳು. ವಾ ವಾ ವಿ ವಿ ಉ ಊ ಉರು ವೇ ವೇ ವೈ ಓ ಓ ವೌ ವಂ ವಹ. ಶ ಶ ಅಕ್ಷರದ ಕಾಗುಣಿತಾಕ್ಷರಗಳು. ಶ ಶಾ she she ಶು ಶೂ ಶ್ರು ಶೇ ಶೇ ಶೈ ಶೋ ಶೋ ಶೌ ಶಂ ಶಹ. ಶ ಶ ಅಕ್ಷರದ ಕಾಗುಣಿತಾಕ್ಷರಗಳು.
ಷ, ಷ, ಶಿ, ಶೀ, ಶು, ಶೂ, ಶ್ರು, ಶೇ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ, ಸ. ಸ ಅಕ್ಷರದ ಕಾಗುಣಿತಾಕ್ಷರಗಳು. ಸ, ಸಾ, ಸಿ, ಸೀ, ಸು, ಸೂ, ಸೃ, ಸೇ, ಸೇ, ಸೈ, ಸೋ, ಸೋ, ಸೌ, ಸಂ, ಸಹ, ಹ. ಹ ಅಕ್ಷರದ ಕಾಗುಣಿತಾಕ್ಷರಗಳು. ಹ, ಹಾ, ಹಿ, ಹೀ, ಹು, ಹೂ, ಹುರು, ಹೇ, ಹೇ, ಹೇಯ್, ಹೋ, ಹೋ, how, ಹಂ, ಅಹ. ಳ. ಳ ಅಕ್ಷರದ ಕಾಗುಣಿತಾಕ್ಷರಗಳು. ಳ, ಳಾ, ಳಿ, ಳೀ, ಳು, ಳೂ, ಳೃ, ಳೇ, ಳೇ, ಳೈ, ಳೋ, ಳೋ, ಳೌ, ಳಂ, ಳಹ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.